ಹಳೆಯ ಕಾಲಮಾನದಲ್ಲಿ ಮನುಷ್ಯ ಭೂಮಿ ಒಳಗ ಗಂಡಸು ಮನುಷ್ಯ ದುಡಿತಾ ಇದ್ರೆ ದೇವ್ರ ಮನೆ ಹಿಡ್ಕೊಂಡು ಜಗಲಿ ಮನೆ ಹಿಡ್ಕೊಂಡು ಸುಂದರವಾದಂತ ಪ್ರಪಂಚದಲ್ಲೇ ಹೆತ್ತಿರ್ತಕ್ಕಂಥ ತಾಯಿ ಚಿಕ್ಕದಾಗಿರ್ತಕ್ಕಂಥ ಮಾಂಸ ಮುದ್ದೆಗೆ ಸಂಸ್ಕೃತಿಯನ್ನ, ಧರ್ಮವನ್ನ, ದೇಶ ಪ್ರೇಮವನ್ನ ಚಿಕ್ಕದಾದಂತಹ ಮಗುವಿನಲ್ಲಿ ಹದಿನೆಂಟು ವರ್ಷ ತುಂಬೋದ್ರೊಳಗೆ ಆ ತಾಯಿ ಒಳಗೆ ಸಂಸ್ಕಾರವನ್ನು ತುಂಬುತ್ತಿದ್ದ ಅಂತ ತಿಳ್ಕೊಂಡು ಒಬ್ಬ ಮಹಾಯುವಕ ದೇಶವನ್ನು ಪ್ರೇಮ ಮಾಡ್ತಾರೆ. ಹೇಳಿ ನಾವು ಎಲ್ಲಿ ತಪ್ಪೇ ಗೊತ್ತದ ನಿಮಗೆ? ನಮ್ಮ ಮಕ್ಕಳ ಮುಂದೆ ನಾವ ಲಿಪ್ಸ್ಟಿಕ್ ಹಚ್ಕೊಂಡು, ನಮ್ಮ ಮಕ್ಕಳು ಮಕ್ಕಳ ಮುಂದೆ ನಾವ ಪೌಡರ್ ಹಚ್ಕೊಂಡು, ನಮ್ಮ ಮಕ್ಕಳ ಮುಂದೆ ನಾವ ಏನೇನೋ ಎಲ್ಲ ಹಾಯ್ ಹಾಯ್ ಅನ್ಕೋತ ಹೊಂಟೀವಿ ಅಂದ್ರೆ ನಮ್ಮ ಮಕ್ಕಳು ಹೇಳುವ ಅಧಿಕಾರ ನಮಗಿಲ್ಲ. ಮೊದಲು ಪಿಕ್ಚರ್ ಥಿಯೇಟರ್ನಾಗ ನೋಡ್ತಿದ್ದೀವಿ, ಈಗ ರಸ್ತಾ ಮ್ಯಾಗೆಲ್ಲ ಪಿಕ್ಚರೇ ಪಿಕ್ಚರ್. ನಾ ಹೇಳೋದು ಗೊತ್ತದ? ಇನ್ನೊಂದು ಮಾತು ಹೇಳ್ತೀನಿ, ನಮ್ಮ ಮಕ್ಕಳ ನಮ್ಮ ಮಕ್ಳು ನಮ್ಮ ಹೆಗಲ ಎತ್ತರಕ್ಕೆ ಆದ ಬಳಿಕ ನಮ್ಮ ಮಕ್ಕಳ ಮುಂದೆ ಸ್ವಲ್ಪ ನಾವು ಹಳಿದ ಕಾಣ್ಬೇಕು, ನಮ್ಮ ಮಕ್ಕಳ ಮುಂದೆ ನಾವು ಸಾದಾ ಇರ್ಬೇಕು, ನಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡುವಂಥ ವ್ಯವಸ್ಥೆ ಹೆತ್ತಂತ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ಜನ್ಮ ಕೊಟ್ಟು ಬಿಡೋದಷ್ಟೇ ಅಲ್ಲ, ಹೆತ್ತಂತ ತಾಯಿ ಮಕ್ಕಳಿಗಾಗಿ ಆಸ್ತಿ ಮಾಡೋದಂತ ಅಲ್ಲ. ಮಕ್ಕಳಿಗಾಗಿ ಆಸ್ತಿ ಮಾಡೋದು ಬಹಳ ಮಹತ್ವಲ್ಲ. ನೀವೆಲ್ಲ ಸಂಸಾರ ಮಾಡ್ತಾ ಇದ್ದೀರ, ನಿಮ್ಮೆಲ್ಲರಿಗೂ ಪರಿವಾರದ ಈ ಸನ್ಯಾಸಿಗಳ ಬಿಟ್ರೆ ಸಂಸಾರ ಮಾಡಬಾರ್ದಂತಲ್ಲ, ಬದುಕು ಕಟ್ಕೋಬಾರ್ದಂತಲ್ಲ. ನೀವು ಸಂಸಾರ ಮಾಡ್ರಿ, ಯಾವ ಸಂಸಾರವನ್ನು ನೀವು ಮಾಡ್ತೀರಲ್ಲ ಆ ಮನೆಗೆ ಆ ಸಂಸಾರಕ್ಕೆ ಒಂದಿಟ್ಟು ಸಂಸ್ಕಾರ ಆಗಿರ್ಬೇಕು, ಅದು ಬಹಳ ಮುಖ್ಯವಾಗಿರ್ತಕ್ಕಂಥ. ನಿನ್ನ ಮನೆ ಎಷ್ಟು ದೊಡ್ಡದೈತಿಪ್ಪ ಅನ್ನೋಕ್ಕಿಂತನೂ ಸಹಿತ ನಿನ್ನ ಮನೆಯೊಳಗೆ ಇದ್ದವ್ರು ಎಷ್ಟು ಸಂಸ್ಕಾರವಂತರಾಗಿದ್ದಾರೆ ಅನ್ನತಕ್ಕಂಥ ಬಹಳ ಮುಖ್ಯವಾಗಿರ್ತಕ್ಕಂಥ. ನಾವೆಲ್ಲರೂ ಏನ್ ಮಾಡಿದೀವಿ, ಎರಡು ಲಕ್ಷ ಮೂರು ಲಕ್ಷ ಫೀ ತುಂಬೋದು, ಅದಾದ ಮೇಲೆ ಫೀ ತುಂಬೋದು, ಅದಾದ್ಮೇಲೆ ಏನ್ ಮಾಡೋದು, ಏನೂ ಮಾಡಂಗಿಲ್ಲ, ದೊಡ್ಡ ಒಂದು ಇಂಜಿನಿಯರಿಂಗ್ ಡಿಗ್ರಿ ಮಾಡೋದು. ಮಕ್ಕಳು ಫೀ ತುಂಬಿ ಲಕ್ಷಗಟ್ಟಲೆ ಹಣ ತುಂಬಿ ಇಂಟರ್ನ್ಯಾಷನಲ್ ಸ್ಕೂಲ್ ಕಳಿಸಿದ್ವಿ ಅಲ್ಲ, ನಮ್ಮ ಮಕ್ಕಳನ್ನ ಇಂಟರ್ನ್ಯಾಷನಲ್ ಸ್ಕೂಲಿಗೆ ಕಳಿಸಿದೀವಿ, ಇಂಗ್ಲೀಷ್ನಾಗ ಮಾತಾಡ್ಲಾಕ ಕಲ್ತೀವಿ ಎಲ್ಲ, ಬ್ಯಾಗ್ ತಗೊಂಡು ಸ್ಕೂಲಿಗೆ ಹೋಗೋದು ಕಳಿಸಿದೀವಿ, ಇಂಗ್ಲೀಷ್ ಮಾತಾಡಕ್ ಕಲಿಸಿದೀವಿ. ಹತ್ತು ಲಕ್ಷ ಖರ್ಚು ಮಾಡಿ ಒಬ್ಬ ದೊಡ್ಡ ಇಂಜಿನಿಯರ್ ಮಾಡಿದೀವಿ, ದೊಡ್ಡ ಡಾಕ್ಟರ್ ಮಾಡಿದೀವಿ, ದೊಡ್ಡ ಇಂಜಿನಿಯರ್ ಮಾಡಿದೀವಿ. ಆದ್ರೆ ಭಾರತ ದೇಶದಲ್ಲಿ ಇರ್ತಕ್ಕಂಥ ಒಬ್ಬ ಸಂಸ್ಕಾರವಂತ ವ್ಯಕ್ತಿಯನ್ನು ನಾವು ಮಾಡ್ಲಿಕ್ಕೆ ಆಗಲಿಲ್ಲ ಅಲ್ಲ. ಹೆತ್ತ ತಾಯಿಗೆ ನಮಸ್ಕಾರ ಮಾಡಬೇಕು, ಪಡೆದಂತ ತಂದೆಗೆ ಗೌರವಿಸಬೇಕು, ಜಗಲಿ ಮುಂದೆ ನಿಂತು ಕೈ ಮುಗಿಬೇಕು, ಭೂಮಿ ತಾಯಿಗೆ ಒಮ್ಮೆ ಹನಿ ಹುಟ್ಟಬೇಕು, ಸಂತ ಶರಣರನ್ನು ಕಂಡ್ರೆ ಸೇವಾ ಮಾಡಬೇಕು, ಧರ್ಮದ ಇರೋತ್ ಯಾವುದೇ ಇದ್ರೆ ಎದಿ ಕೊಟ್ಟು ಹೊಡೆದಾಡಬೇಕು, ದೇಶಕ್ಕಾಗಿ ಬದುಕಬೇಕು. ಸಂತರು ಯೋಗಿಗಳು ಬದುಕಿರುವಂತ ಭಾರತ ಮನ್ನ ಇದು ಭೂಮಿಯಲ್ಲಿರುವಂತ ಸ್ವರ್ಗ ಅಂತ ಅದನ್ನು ಗೌರವಿಸ್ಬೇಕಂತ ಕಲಿಸೋರು ಯೂನಿವರ್ಸಿಟಿ ಅಲ್ಲ, ಇಂಟರ್ನ್ಯಾಷನಲ್ ಸ್ಕೂಲ್ ಅಲ್ಲ. ನಾವು ಹಣ ಕೊಟ್ಟ ಶಿಕ್ಷಣ ಅಟ್ಟೆ ಕೊಟ್ಟಿವಿ. ಆದ್ರೆ ಒಂದು ಗೊತ್ತಿರಲಿ, ಮೊದಲಿಗೆ ನಾವು ಶಿಕ್ಷಣ ಕಲಿತಿದ್ರೆ ಅಂದ್ರೆ ಹನುಮಪ್ಪನ ಗುಡಿ, ಬಸವಣ್ಣ ಗುಡಿ, ಎಲ್ಲೋ ಗಿಡದ ನೆಳ್ಳ, ಎಲ್ಲೋ ಚಿಕ್ಕ ಶಾಲೆ, ಕರಿ ಹಂಚಿನ ಮನೆ, ಒಂದು ಸಿಕ್ಕಿ ಒಂದಿಲ್ಲ, ಕಲ್ಲಿನ ಪಾಟಿ. ಆವಾಗಿಂದ ಪಕ್ಕ ಕಾಂಪ್ಯೂಟರ್ ಇದ್ದಿದ್ದಿಲ್ಲ. ಒಂದನೇಂತಕ ಕಾಂಪ್ಯೂಟರ್ ಲ್ಯಾಪ್ಟಾಪ್ ಶುರು ಆಯ್ತು. ಅವಾಗ ಒಂದು ಪಾಠ ಸಿಕ್ಕರೆ ಪುಣ್ಯ ಆಗ್ತಿತ್ತು ಅಂತ ಟೈಮ್ದಾಗ ಏನೂ ಇದ್ದಿದ್ದಿಲ್ಲ. ನಮ್ಮ ಪೂರ್ವಜರಲ್ಲಿ ಕೂತು ಗಿಡದ ನೆಳಾಗ ಸಾಲಿ ಕಲಿತರು, ಅದರ ದೇಶವನ್ನ ಕಟ್ಟಿದ್ರು, ಇತಿಹಾಸವನ್ನು ನಿರ್ಮಾಣ ಮಾಡಿದ್ರು. ಯಾಕೆ ಸ್ವಾಮೀಜಿ ನಮ್ಮ ಮಕ್ಕಳು ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಕಲಿತಾ ಇದ್ದೀವಿ, ಆದ್ರೆ ನಮ್ಮ ಮಕ್ಕಳು ಇನ್ನೂ ಸರಿಯಾಗಿ ಒಂದು ನೌಕರಿ ಮಾಡೋಕ್ಕಾಗಂಗಿಲ್ಲ, ಏನ್ರ ಹೆಚ್ಚು ಕಡಿಮೆ ಆದ್ರೆ ಆತ್ಮಹತ್ಯೆ ಮಾಡ್ಕೋತಾವ, ಎಲ್ಲೋ ಪ್ರೀತಿ ಮದುವೆ ಮಾಡ್ಕೊಂಡಿರ್ತಾವ, ಒಂದು ಕೂಸು ಹುಟ್ಟುಕೊಂಡು ಮತ್ತೆ ನೀ ಆ ಕಡೆ ನಾಯಕರಾಗಿರ್ತಾವ. ಯಾಕೆ ಗಿಡದ ಕೆಳಗೆ ಕೂತು ಅವ್ರು ಶಿಕ್ಷಣ ತಗೊಂಡ್ರು, ಅವ್ರ ಇತಿಹಾಸ ನಿರ್ಮಾಣ ಮಾಡ್ರು. ಮೊದಲಿಗೆ ನಾವು ಕಾಂಪ್ಯೂಟರ್ ಶುರು ಮಾಡಿದೀವಿ, ನಮ್ಮ ಬದುಕೆ ಕಟ್ಟಕ್ಕಾಗಿಲ್ಲ, ದೇಶ ಕಟ್ಟಲಿಕ್ಕೆ ಹೆಂಗ ಸಾಧ್ಯದ? ಅದ್ರ ಪ್ರಶ್ನೆಗೆ ಉತ್ತರ ಹಿಂಗದ, ಅವ್ರ ಗಿಡದ ಕೆಳಗೆ ಶಿಕ್ಷಣ ತಗೊಂಡ್ರು, ಅದ್ರ ಸಂಸ್ಕಾರ ಜೊತೆಗೆ ಶಿಕ್ಷಣ ತಗೊಂಡ್ರು. ಅವ್ರ ಶಿಕ್ಷಣ ಜೊತೆ ಬಂದ್ರು ತಾಯಿ, ದೇವ್ರ ಮನೆ, ಹಳ್ಳಿ, ಊರು, ಗ್ರಾಮ ದೇವತೆ, ದೇಶ ಪ್ರೇಮ, ತೀರ್ಥಕ್ಷೇತ್ರ, ರಾಮ ಕೃಷ್ಣ ಅಂತಕ್ಕಂಥ ಎಲ್ಲ ಸಂಸ್ಕಾರ ಜೊತೆಗೆ ಪಾಠಿ ಹಿಡೋದ್ರಿಂದ ಸಾಮಾನ್ಯ ವ್ಯಕ್ತಿಗಳಾದ್ರೂ ಸಹಿತ ದೇಶ ಕಟ್ಟಿದ್ರು ಅವ್ರ ಜೀವನದಲ್ಲಿ. ನಾವು ಶಿಕ್ಷಣ ಅಟ್ಟೆ ಕೊಟ್ಟಿವಿ, ಅದರ ಸಂಸ್ಕಾರ ಕೊಡ್ಲಿಲ್ಲ. ನಾವೆಲ್ಲಿ ತಪ್ತೀವಿ ಗೊತ್ತೇನ್ರಿ? ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕಡಿಮೆ ಕೊಡ್ರಿ, ಅದ್ರ ಒಳ್ಳೆಯ ಸಂಸ್ಕಾರ ಕೊಡ್ರಿ. ಸಂಸ್ಕಾರವಂತ ಒಬ್ಬ ಮಗ ಇದ್ರೆ ಈ ಜಗತ್ತಿನಲ್ಲಿ ಎಲ್ಲಿ ಹೋದ್ರು ಸಹಿತ ಎಲ್ಲೂ ಸೋಲಂಗಿಲ್ಲ, ಜಗತ್ತನ್ನು ಗೆದ್ದು ಬರ್ತಾನ. ಖಾಲಿ ಕೈ ಇದ್ರು ಸಹಿತ ಖಾಲಿ ಕೈ ಇದ್ರು ಸಹಿತ ಪ್ರೀತಿಯಿಂದ ಕರ್ತವ್ಯದಿಂದ ಸಮಾಜ ನಿರ್ಮಾಣ ಮಾಡ್ತಾನ. ನಾಲ್ಕು ಮಂದಿಗೆ ಅನ್ನ ಹಾಕ್ತಾನ ಸಂಸ್ಕಾರವಂತಾಗಿದ್ರೆ. ಇಂಜಿನಿಯರ್ ಅಟ್ಟೆ ಆಗಿತ್ತಂದ್ರೆ, ಸಂಸ್ಕಾರ ಇರ್ದಿದ್ರೆ ಯಾವ ಪ್ರವಾಹದಲ್ಲಿ ತೇಲಿ ಹೋಗ್ತಾನ, ತನ್ನನ್ನು ತಾನು ಉಳಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಕಾಶಿಗೆ ಹೋಗೋದು ಬೇಡ, ರಾಮೇಶ್ವರಕ್ಕೆ ಹೋಗೋದು ಬೇಡ, ಯಾವ ಪುಣ್ಯಕ್ಷೇತ್ರ ಹೋಗ್ರಿ ಅಥವಾ ಹೋಗಬೇಡ. ಹೆತ್ತಂತ ತಂದೆ ತಾಯಿಗಳು ಕಾಶಿ ರಾಮೇಶ್ವರ ಅಂತ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಅವ್ರ ಸೇವೆ ಮಾಡಿ ಸಾಕು, ಭಾರತ ದೇಶ ಜಗತ್ತಿಗೆ ಜಗದ್ಗುರು ಆಗ್ತದೆ. ಅದಕ್ಕಾಗಿ ಮೊಟ್ಟ ಮೊದಲೇ ನಾವು ಯಾರ್ದು ಸ್ವಾಮೀಜಿ ಜವಾಬ್ದಾರಿ? ಏನ್ ಗ್ರಾಮ ಪಂಚಾಯತಿ ಸರ್ಪಂಚ್ ಜವಾಬ್ದಾರಿಯ, ಏನೋ ಪ್ರತಿನಿಧಿ ಶಾಸಕರ ಜವಾಬ್ದಾರಿ ಏನದು ಅಲ್ಲದು. ಚಿಕ್ಕದಾಗಿರ್ತಕ್ಕಂಥ ನಿಮ್ಮ ಮನೆಯಲ್ಲಿ ಒಂದು ನಾಯಿ, ನಿಮ್ಮ ಮನೆಯಲ್ಲಿ ಒಂದು ಬೆಕ್ಕ ಸಾಕಿದ್ರೆ ಎರಡು ದಿನ ಮನೆಯಲ್ಲಿ ಕಾಣದಿದ್ರೆ ಓಣಿಯಲ್ಲೆಲ್ಲ ಕಾಲನಿ ಒಳಗೆ ಹುಡುಕಾಡ್ತಾರೆ, ನಮ್ಮ ನಾಯಿ ನಮ್ಮ ನಾಯಿ ಅಂತ. ಹೊಟ್ಟೆಯಲ್ಲಿ ಒಂಬತ್ತು ತಿಂಗಳು ಇಟ್ಕೊಂಡು ಕಷ್ಟಪಟ್ಟು ಹಡದಂತ ತಾಯಿ ರಾತ್ರಿ ಹೋದಂತ ಮಗ ಒಂದು ಗಂಟೆ ಆದ್ರೂ ಬರಂಗಿಲ್ಲ, ಧಾಬೆಕ್ ಹೋಗಿರ್ತಾನ, ಆರಾಮಾಗಿ ಹೋಗ್ಕೋತಾರೆ ಅಲ್ಲ. ನಾಯಿಗಳ ಜೋಪಾನ ಮಾಡೋ ಕಾಲ, ಬೆಕ್ಕುಗಳ ಕಾಲ ಮಾಡೋ ಕಾಲದಾಗ ನಾಯಿ ಬೆಕ್ಕುಗಳನ್ನು ಚಲೋ ಬೇಡ ಮ್ಯಾಗ ಕುಡಿಸಿ ಅವನ್ನ ಜೋಪಾನ ಮಾಡ್ಲಿಕ್ಕತ್ತೀವಿ. ಹೆತ್ತಂತ ತಂದೆ ತಾಯಿಗಳು ವೃದ್ಧಾಶ್ರಮ ಕಳ್ಸಾಕತ್ತೀವಿ. ನಾಯಿ ನರಿಗಳ ಕಳೆದ್ರ ಮನ್ಯಾಗೆಲ್ಲ ಹುಚ್ಚರಾಗಿ ಹುಡುಕಾಡ್ತೀವಿ. ಹೊಟ್ಟೆಯಾಗಿ ಇಟ್ಕೊಂಡು ಬೆವರು ಸುರಿಸಿದ್ದು ಎದೆ ಹಾಲು ಕೊಟ್ಟು ಕುಡಿಸಿದಂತ ಒಂದು ಮಗು ಎಲ್ಲೋ ಕುಡಿ ಅಂಗಡಿಗೆ ಹೋದ್ರೆ ಅಪ್ಪ ಎಲ್ಲಿ ಹೋಗಿದಂತ ಒಂದು ಮಾತು ಕೇಳಾರ ನಿಷ್ಕಾಳಜಿದ್ದೀವಲ್ಲ, ದೇಶವನ್ನು ಹೆಂಗ್ ಕಟ್ಲಿಕ್ಕೆ ಆಗ್ತದೆ? ಹ್ಯಾಂಗ ಕಟ್ಟ ಆಗ್ತದೆ ಹೇಳಿ ನೋಡ್ರಿ. ನಿಮ್ಮ ಮಕ್ಕಳನ್ನ ನೀವು ಮೊದಲು ಉಳಿಸ್ರಿ, ಕಾಶ್ಮೀರ ಉಳಿಸೋದು ಮಹತ್ವ ಅಲ್ಲ.
ರಾಮೇಶ್ವರ ಉಳಿಸೋದು ಬಹಳ ಮಹತ್ವ ಅಲ್ಲ, ಕಾಶ್ಮೀರ ಅದಕ್ಕಾಗಿ ಮಿಲಿಟರಿ ಅದ ವ್ಯವಸ್ಥೆ ಆದ ಸರ್ಕಾರದ. ನಿಮ್ಮ ಮಕ್ಕಳು ಕೆಡಲಾರದಂಗ ಊರು ಈಚೆ ಕಡೆ ಒಂದು ನೂರು ಧಾವೆ, ಊರು ಅಚ್ಚಿ ಕಡೆ ಒಂದು ಇನ್ನೂರು ಧಾವೆ, ರಾತ್ರಿ ಒಂಬತ್ತರಿಂದ ಹನ್ನೆರಡು ಗಂಟೆ ತನಕ ನೂರಾರು ಸಾವಿರಾರು ಮೋಟಾರ್ ಸೈಕಲ್ ಕುಡಿಲಿಕ್ಕೆ ನಿಂತಾವ. ನಿಮ್ಮ ಮಕ್ಕಳ ಫೋಟೋಕ್ಕೆ ನೀವೇ ಹಾರ ಹಾಕುವಂತೆ ಮಾಲೆ ಹಾಕುವಂತೆ ಆಗಬಾರ್ದು. ಹೊಲ ಭೂಮಿ ಸೀಮೆ ಅವ್ರ ಹೆಸರು ಮ್ಯಾಗ ಪ್ಲಾಟ್ ಹಣ ಬ್ಯಾಲೆನ್ಸ್ ಮಾಡೋದಲ್ಲ, ಮಕ್ಕಳಿಗೆ ಸಂಸ್ಕಾರ ಕೊಟ್ಟು ಖಾಲಿ ಮೇಲೆ ಬಿಟ್ಟರೆ ಸಾಕು, ದೇಶವನ್ನು ನಿರ್ಮಾಣ ಮಾಡ್ತಾರೆ. ಅದಕ್ಕೆ ಜವಾಬ್ದಾರಿ ಯಾರ್ದು? ಜನ್ಮ ಕೊಟ್ಟಂತ ತಾಯಿದು. ಅವು ಯಾಕೆ ಇಲ್ಲಿ ಬಂದಿಲ್ಲ ಹೇಳಿ ನೋಡು? ಬಂದಿಲ್ಲ, ಬಹಳ ಕಡಿಮೆ ಅದಾವ ಪಾಪ. ಒಂದ್ ನಾಲ್ಕೈದು ನಮ್ಮ ಒಂದ್ ಹತ್ತು ಸಾವಿರ ಜನ ಯುವಕರು ಬರ್ಬೇಕಾಗಿತ್ತು. ಮುದುಕರ ಮುಂದೆ ಯುವಕರನ್ನು ದೇಶ ಪ್ರೇಮವನ್ನು ನಾವು ಹ್ಯಾಂಗ ಹೇಳಿಕ್ ಸಾಧ್ಯದ? ಅವ್ರು ಯಾಕೆ ಬಂದಿಲ್ಲ? ಚಲೋ ಕೆಲ್ಸಕ್ಕೆ ಎಲ್ಲೇ ಇದ್ರು ಸಹಿತ ತಂದೆ ತಾಯಿಗಳ ಜೊತೆಗೆ ಹೋಗಿ ಕೈ ಮುಕ್ಕೊಂಡ ಒಳ್ಳೆಯದನ್ನ ಕೇಳುವಂತ ಸಂಸ್ಕಾರ ಅವ್ರು ಕೊಟ್ಟಿಲ್ಲ. ಇಪ್ಪತ್ತು ಸಾವಿರ ಕೈಯಾಗ ಮೊಬೈಲ್ ಕೊಡೋದ್ರಿಂದ ಅವ್ರ ರಸ್ತಾದ ಮ್ಯಾಗ ಅದಾವ, ಇಲ್ಲಿ ಬಂದಿಲ್ಲ ಬಂದಿಲ್ಲ. ಚಪ್ಪಾಳೆ ತಡ್ತೀವಿ ನಾವು, ಭಾಳ ಮಜಾ ಅದ, ಎಲ್ಲ ಕೂತಿರ್ತೀವಿ ಕಟ್ಟಿ ಮ್ಯಾಗ. ಎಲ್ಲಿ ಸಿದ್ದೇಶ್ವರ ಕಟ್ಟಿ ಮ್ಯಾಗ ಭಾಳ ಕೆಟ್ತ್ರಿ, ಭಾಳ ಕೆಟ್ತ್ರಿ, ದೇಶ ಭಾಳ ಕೆಟ್ತ್ರಿ, ಅಯ್ಯೋಯ್ಯೋ ಹುಡುಗರಂತೂ ಕೆಟ್ಟು. ಯಾರು ಅದು ಚಲೋ ಮಾಡೋರು ಯಾರು? ಮ್ಯಾಗಿನ ಮತ್ತೆ ಯಾರು ಬರ್ತಾರೆ? ಮ್ಯಾಗಿಂದ ಯಾರು ಬರ್ತಾರೆ? ಎಲ್ಲರೂ ಇಡೀ ಬಿಜಾಪುರ ಯಾರು ಕೂಡ ಮಾತ್ರ ಭಾಳ ಕೆಟ್ಟೈತ್ರಿ, ಮತ್ತೆ ಯಾರು ಚಲೋ ಮಾಡೋರು? ಆ ಊರ್ ಹೊರಗೆ ಒಂದು ಇಪ್ಪತ್ತು ಕೆಟ್ಟ ಅಂಗಡಿ ಅದಾವ, ಕುಡಿ ಅಂಗಡಿ ಅದಾವ. ಟೀಮ್ ವರ್ಕ್ ಎಲ್ಲಾರು ಕೂಡ್ರಿ, ಕುಡಿದ್ ಕಮ್ಮಿ ಆದ್ರ ಒಳಗೆ ಅಂಗಡಿ ಕಡಿಮೆ ಆಗತ್ತಾವ. ಯುವಕರ ಸುಧಾರಣೆ ಆದ ಒಳಗೆ ದೇಶ ಸುಧಾರಣೆ ಆಗ್ತದ. ಕೆಟ್ಟೇವಂತ ಎಲ್ಲಾರು ಹೇಳಕತ್ತೀವಿ, ಅದ್ರ ಕೆಟ್ಟದ್ದನ್ನ ಕೆಡಲಾರ್ದಂಗ ಒಳ್ಳೇದು ಮಾಡ್ಬೇಕಂತ ಯಾರು ವಿಚಾರ ಮಾಡಕ್ಕೆ ತಯಾರಿಲ್ಲ. ದೊಡ್ಡ ದೊಡ್ಡ ಸಭೆ ಮಾಡ್ತಾ ಇದ್ವಿ ನಾವೆಲ್ಲರೂ. ತಾಯಿಗಳು ಒಂದು ದೊಡ್ಡ ಜವಾಬ್ದಾರಿ, ನಿಮಗೊಂದು ದೊಡ್ಡ ಜವಾಬ್ದಾರಿ ಏನ ಏನ ನಿಮ್ಮ ಮನೆಯೊಳಗೆ ಎಲ್ಲ ಮಾಡ್ರಿ, ಅದು ನಿಮ್ಮ ಮಕ್ಕಳ ನಿರ್ಮಾಣ ಸುಂದರವಾಗಿರ್ತಕ್ಕಂಥ ಜನ್ಮ ಕೊಡೋದಕ್ಕಲ್ಲ, ಸುಂದರವಾಗಿರ್ತಕ್ಕಂಥ ಮಕ್ಕಳಿಗೆ ಸಂಸ್ಕಾರ ಕೊಡೋದು, ಕೆಡಲಾರ್ದಂಗ ಅವು ಉಳಿಬೇಕು. ಕೆಲವು ಅದಾವೆಲ್ಲ ರಸ್ತಾದ ಮ್ಯಾಗ ಅದಾವ. ಶಿವಾಜಿ ಮಹಾರಾಜರು ಚಿಕ್ಕವರಿದ್ರು. ಜೀಜಾ ಮಾತಾ ಮಹಾರಾಷ್ಟ್ರದಲ್ಲೇ ಜೀಜಾಬಾಯಿ, ಶಿವಾಜಿ ಮಹಾರಾಜ ಬಹಳ ಚಿಕ್ಕವ. ಎಲ್ಲ ಬ್ಯಾರೆದವ್ರ ಹಾವಳಿ. ರಾತ್ರಿ ಬಂದು ದರೋಡೆ ಹಾಕೊಂಡು ಹೋಗ್ತಿದ್ರು, ಬೆಳ್ಳಿ ಬೆಳಗ್ಗೆ ಬಂದು ಆಕ್ರಮಣ ಮಾಡ್ತಿದ್ರು, ಗುಡ್ಡದ ಮೇಲೆ ಧ್ವಜ ನಿಲ್ಲಿಸು ನಮ್ಮದೇ ಅಂತ ಹೇಳ್ತಿದ್ರು. ಅವಾಗ ನಾವು ಒಗ್ಗಟ್ಟಾಗಿದ್ದಿಲ್ಲ, ಅದು ಅವ್ರು ಸುಟ್ಟೈತಿ. ಇನ್ನೊಬ್ರು ಮನೆಗೆ ಬೆಂಕಿ ಹತ್ತಿದ ಬಳಿಕ ನಮ್ಮದಲ್ಲ ಸಾವಕಾಶ ನಮ್ಮ ಮನೆಗೆ ಬರ್ತದೆ, ನೀನ ಅಂತ ನಾವು ಒಡ್ಕೋತ್ ಕುಂತೀವಿ. ಅವರೆಲ್ಲ ಮಾಡಿದಾಗ ಯಾರು ಮೇಲೆಲ್ಲ ಸ್ವಾರ್ಥತೆ, ದರೋಡೆ, ಕಳ್ಳತನ ಇದೆಲ್ಲ ನಡೀತಾ ಇದ್ದಾಗ ಒಬ್ಬಾಕಿ ತಾಯಿ ಚಿಕ್ಕದಾಗಿರ್ತಕ್ಕಂಥ ಶಿವಾಜಿ ಹೇಳ್ತಾಳೆ, ಮಗನೇ ಈ ಪರ್ವತ ನಮ್ಮದು, ಸುಂದರವಾಗಿರ್ತಕ್ಕಂಥ ಈ ನದಿ ನಮ್ಮದು, ಈ ಭೂಮಿ ತಾಯಿ ನಮಕ್ಕಿ ಸಾವಿರಾರು ಹತ್ತು ಸಾವಿರ ವರ್ಷಗಳಿಂದ ಸಂಸ್ಕೃತಿ ಸಮ ಸಂಸ್ಕಾರಗಳಂತ ದೇವ ಭೂಮಿಯಾಗಿರ್ತಕ್ಕಂಥ ಮಹಾರಾಷ್ಟ್ರ ಅಲ್ಲ, ಅಖಂಡ ಭಾರತ ನಮ್ಮದು ಮಗನೇ. ಆದ್ರೆ ಈ ಅಖಂಡ ಭಾರತ ನಮ್ಮದದ, ಅದ್ರ ಗೊತ್ತಿರ್ಲಿ.